ಓಂ ನಮೋ ನಾರಾಯಣಾಯ. ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯರಾಜ್ಯಸ್ಯ ಹೇತೋಃ ಕಿನ್ನು ಮಹೀಯತೆ ಅಂತಂದ್ರೆ, ಆ ಕೃಷ್ಣ ಪರಮಾತ್ಮನಲ್ಲಿ ಈ ಅರ್ಜುನ ಒಂದು ಮಾತನ್ನ ಹೇಳ್ತಾನೆ. ಏನು ಅಂತಂದ್ರೆ, ಹೇ ಕೃಷ್ಣ ಪರಮಾತ್ಮ, ನನಗೆ ಈ ಭೂಮಿಯ ಸಮಸ್ತ ಒಡೆತನವೂ ಕೂಡ, ಅಂದರೆ ಓನರ್ಶಿಪ್ ನನಗೇನಾದರೂ ಸಿಗೋ ಹಂಗಿದ್ರೆ ಕೂಡ ನನಗೆ ಬೇಡ. ಅದು ಮಾತ್ರ ಅಲ್ಲದೆ ಮೂರು ಲೋಕಗಳ ಆಧಿಪತ್ಯವೂ ಕೂಡ ಒಂದು ವೇಳೆ ನನಗೆ ಸಿಗುತ್ತೆ ಅಂತಾದರೆ ಅದೂ ಕೂಡ ನನಗೆ ಬೇಡ. ಕಾರಣ ಏನು ಅಂತಂದ್ರೆ, ನನ್ನ ಜೊತೆಗೆ ಯುದ್ಧವನ್ನ ಮಾಡಲಿಕ್ಕೆ ಇವರೆಲ್ಲ ಬಂದಿದ್ದಾರಲ್ಲ, ಅಂದರೆ ನಾನು ಮೊದಲೇ ಹೇಳಿರುವಂತೆ ನನ್ನ ಕುಲಬಾಂಧವರು, ಸಮಸ್ತ ಬಂಧು ವರ್ಗದವರು ಇವರೆಲ್ಲರೂ ಕೂಡ ಯುದ್ಧವನ್ನ ಮಾಡಲಿಕ್ಕೆ ಬಂದಿದ್ದಾರಲ್ಲ, ಇವರೆಲ್ಲರೂ ಪಾಪಿಗಳು. ಈ ಧೃತರಾಷ್ಟ್ರನ ಕಡೆಯವರು ಅತ್ಯಂತ ಪಾಪಿಗಳು. ಯಾಕೆ ಅಂತ ಹೇಳಿದ್ರೆ, ನನ್ನ ಧರ್ಮಪತ್ನಿಯನ್ನು ಆ ಜೂಜಲ್ಲಿ ಯಾವ ರೀತಿಯಾಗಿ ನಡೆಸ್ಕೊಂಡಿದ್ರು ನಮಗೆಲ್ಲರಿಗೂ ಕೂಡ ಇನ್ನೂ ಕಣ್ಣಿಗೆ ಕಟ್ಟಿದಂತಿದೆ. ಆದ್ದರಿಂದ ಇಂತಹ ಪಾಪಿಗಳನ್ನು ಕೊಂದು ಬರುವಂತಹ ಆ ಮೂರು ಲೋಕದ ಒಡೆತನವೂ ಏನಾದರೂ ನಮಗೆ ಸಿಗೋ ಹಂಗಿದ್ರೆ ನನಗದು ಬೇಕಾಗಿಲ್ಲ. ಇಂತಹ ಪಾಪಿಗಳನ್ನು ಕೊಂದರೆ ನಮಗೆ ಪಾಪ ಬರುತ್ತದೆಯೇ ಹೊರತು ನಮಗೆ ಅದರಿಂದ ಸುಖವೇನೂ ಸಿಗುವುದಿಲ್ಲ. ಆದ್ದರಿಂದ ಇವರೆಲ್ಲರೂ ಕೂಡ ಸೇರಿ ನನ್ನನ್ನು ಕೊಂದರೂ ಕೂಡ ಪರವಾಗಿಲ್ಲ, ಆದರೆ ನಾನು ಮಾತ್ರ ಇವರನ್ನ ಕೊಲ್ಲುವುದಿಲ್ಲ ಅನ್ನುವಂಥ ಮಾತನ್ನ ಕೃಷ್ಣ ಪರಮಾತ್ಮನಿಗೆ ಅರ್ಜುನ ಹೇಳ್ತಾನೆ. ಆಮೇಲೆ ಮುಂದಕ್ಕೆ ಏನಾಗುತ್ತೆ ನೋಡ್ತಾ ಹೋಗೋಣ. ಈಗ ಯೂಟ್ಯೂಬ್ ಅನ್ನೋದು 3 ನಿಮಿಷಗಳ ಅವಧಿಯವರೆಗೆ ವಿಸ್ತಾರಗೊಂಡಿದೆ. ಅಂತಂದರೆ ಮೊದಲು ಶಾರ್ಟ್ಸ್ ವಿಡಿಯೋಗಳಿಗೆ ಇದು ಕೇವಲ 1 ನಿಮಿಷಕ್ಕೆ ಮಾತ್ರವೇ ಸೀಮಿತವಾಗಿರ್ತಿತ್ತು. ಈಗ ಹಾಗಲ್ಲ, ಇದು 3 ನಿಮಿಷಗಳವರೆಗೆ ಅವಧಿಯ ವಿಸ್ತರಣೆಯನ್ನು ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ. ಒಂದು ಶ್ಲೋಕದ ಬಗ್ಗೆ ಅತ್ಯಂತ ವಿಸ್ತಾರವಾಗಿ ಹೇಳಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ಅನ್ಕೊಳ್ತೀನಿ. ಮುಂದಿನ ಶ್ಲೋಕದಲ್ಲಿ ಏನಾಗುತ್ತೆ ನೋಡ್ತಾ ಹೋಗೋಣ. ಓಂ ನಮೋ ನಾರಾಯಣಾಯ.